ಸರ್, ಶಾಸಕರಿಗೆ ಅನುದಾನಕ್ಕೂ ಕೊರತೆ ಆಗ್ತಾ ಇದೆ, ಸಚಿವರಿಗೂ ಕೂಡ ಕೆಲಸ ಮಾಡಕ್ಕೆ ಅನುದಾನ ಸಿಗ್ತಿಲ್ಲ, ಅಸಮಾಧಾನ ಇದೆ.
ಅವೆಲ್ಲ ಸುಳ್ಳು, ಅದೆಲ್ಲ ಅದೆಲ್ಲ ವಿರೋಧ ಪಾರ್ಟಿಯವ್ರದ್ದು. ಅವ್ರಿಗೆ ಇಂಥ ದೊಡ್ಡ ಯೋಜನೆ ತಂದ್ಬಿಟ್ರಲ್ಲ, ನಮ್ ಸಿಕ್ಲಿವಲ್ಲ ನಮ್ ಸಿಕ್ಲಲ್ಲ ಅಂತ ಕೈ ಒಸಿಕೋತಾ ಇದ್ದಾರೆ ಅಷ್ಟೇ.
ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗ್ತಿಲ್ಲ ಇದ್ರ ಗ್ಯಾರಂಟಿಯಿಂದಾಗಿ ಅಂತ ಹೇಳಿ ಸಚಿವರು ಹೇಳಿರೋದು ಸರ್ ಮುನಿಯಪ್ಪನವರು.
ಯಾವ ಸಚಿವನು ಹೇಳಕ್ಕಾಗಲ್ಲ, ಯಾವ ಮುನಿಯಪ್ಪನವ್ರು ಹೇಳಿದ ಅದೆಲ್ಲ ನಿಮ್ಮ ಹತ್ರ ಮಾತಾಡಿರ್ಬೇಕಷ್ಟೇ. ಅವೆಲ್ಲ ಸುಳ್ಳು. ಏನ್ ಕೊಡಬೇಕೋ ಕೊಟ್ಟಿದೆ. ಇಪ್ಪತ್ತಾರು ಸಾವಿರ ಕೋಟಿ ಇತ್ತು ಕೃಷ್ಣ ಅವ್ರ ಬಜೆಟ್ ಇದ್ದಾಗ, ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು. ಈಗ ಮೂರು ಲಕ್ಷ ಚಿಲ್ಲರೆ ಕೋಟಿ ಇದೆ.
ಸರ್, ಎಂ ಪಿ ಎಲೆಕ್ಷನ್ಗೂ ಉಪಯೋಗಕ್ಕೆ ಬಂದಿಲ್ಲ ಹೆಲ್ಪ್ ಆಗಿಲ್ಲ
ಎಲ್ಲದಕ್ಕೂ ಯಾರು ಅದು ನಾವು ಎಲೆಕ್ಷನ್ ಮುಖ್ಯ ಅಲ್ಲ, ಜನ ಯಾವಾಗ ಓಟ್ ಹಾಕ್ಬೇಕು ಓಟ್ ಹಾಕ್ತಾರೆ, ನಂಬಿಕೆ ಇದೆ.
ಸರ್. ಯಾವ ಯೋಜನೆಗಳು ಪರಿಷ್ಕರಣೆ ಆಗ್ಬೋದು ಸರ್?
ಸರ್, ಎಷ್ಟು ಯೋಜನೆ ಪರಿಷ್ಕರಣೆ ಆಗ್ಬೋದು ಸರ್? ಆದ್ರೆ
ಪರಿಷ್ಕರಣೆ ಆದ್ರೆ ಎಷ್ಟು ಯೋಜನೆಗಳು ಪರಿಷ್ಕರಣೆ ಆಗ್ಬೋದು?
ಯಾವುದು
ಈಗ ನೀವು ಹೇಳಿದ್ರಿ ಕೆಲವರು ದುಡ್ಡಿರೋರು ಕೂಡ ಗ್ಯಾರಂಟಿ ಯೋಜನೆ ತಗೋತಿದ್ದಾರೆ
ಗ್ಯಾರಂಟಿ ಯೋಜನೆಗಳಲ್ಲಿ.
ಎಲ್ಲಿ ಕಂಪ್ಲೇಂಟ್ ಇದೆ ಅಲ್ಲಿ ಮಾತ್ರ ನೋಡ್ತೀವಿ, ಎಲ್ಲ ನಾವ್ ಯಾಕೆ ನೋಡಕ್ ಹೋಗೋಣ?
ಅಂತ.
ಎಲ್ಲಿ ಕಂಪ್ಲೇಂಟ್ಸ್ ಇದೆ ಈಗ ಕಮಿಟಿ ಫಾರ್ಮ್ ಮಾಡಿದ್ವಿ, ಅದನ್ನ ನೋಡ್ತಾರೆ. ನೋಡಿ ಅದನ್ನೆಲ್ಲ ಆನ್ಲೈನ್ ಇದು ರಿಜಿಸ್ಟ್ರೇಷನ್ನು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರು ಇವೆಲ್ಲ ಇದೆ, ಅವರೆಲ್ಲ ಎಕ್ಸಾಮಿನ್ ಮಾಡ್ತಾರೆ.